ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಡಾಕ್ಟರ್ ನೀಗೂ.ರಮೇಶ್ ರವರಿಗೆ ಗಾಂಧೀಮರ ಕವನ ಬಿಡುಗಡೆಯ ಸಂದರ್ಭದಲ್ಲಿ ಶುಭಕಾಮನೆ ಅಭಿನಂದನೆಗಳನ್ನು ತಿಳಿಸ್ತಿದ್ದೇನೆ. ಕೊರತೆಗಳ ಸಂಭ್ರಮ ಎನ್ನುವ ಕವಿತೆಯನ್ನು ನಾನು ಆಯ್ದುಕೊಂಡಿದ್ದೇನೆ. ಬಸ್ಸೊಂದು ಬಂದರೆ ಸಾಕೆಂದು ಕನವರಿಸುವಾಗ ಬಂದ ಬಸ್ಸು ತುಂಬಿದೆ ಎಂದು ಹಿಂದೆ ಸರಿಯುತ್ತೇವೆ. ಅರ್ಧ ಖಾಲಿ ಇರುವ ಬಸ್ಸೊಳಗೆ ಹತ್ತಿ ಕಿಟಕಿ ಪಕ್ಕದ ಸೀಟಿಲ್ಲವೆಂದು ಸಿಡುಕುತ್ತೇವೆ. ಕಿಟಕಿ ಪಕ್ಕದ ಸೀಟಲ್ಲಿ ಕುಳಿತಾಗಲೂ ಕಿಟಕಿಗೆ ಗಾಜಿಲ್ಲವೆಂದು ಹಲುಬುತ್ತೇವೆ. ಸೀಟು ಗಾಜುಗಳಿದ್ದರೂ ಹಿಂದಿನ ಸೀಟೆಂದು ಕೊರಗುತ್ತೇವೆ. ಮುಂದಿನ ಸೀಟಲ್ಲಿ ಕುಳಿತರೂ ಶಬ್ದ ಹೆಚ್ಚೆಂದು ಶಪಿಸುತ್ತೇವೆ. ಜನರೇ ಇಲ್ಲದ ಬಸ್ಸಿನ ನಡುವೆ ಕುಳಿತು ಖಾಲಿ ಬಸ್ಸು ಕುಲುಕುತ್ತದೆ ಎಂದು ಕಿರುಚುತ್ತೇವೆ. ಇರುವ ಭಾಗ್ಯವ ನೆನೆದು ಬಾರನೆಂಬುದ ಬಿಡು ಎಂದು ಬಸ್ಸೊಳಗೆ ಕಣ್ಣಿಗೆ ರಾಚುವ ಕವಿವಾಣಿಯ ಮರೆಯುತ್ತೇವೆ. ಕೊರತೆಗಳ ಹೊರಗೆ ಹುಡುಕುವ ಸುಖದಲ್ಲಿ ಸಂಭ್ರಮಿಸುತ್ತೇವೆ. ಇಷ್ಟಾಗಿಯೂ ಇಷ್ಟಾಗಿಯೂ ನಮ್ಮ ಬಗ್ಗೆ ನಮಗೇನೂ ಅನಿಸುವುದಿಲ್ಲ. ಈ ಕವನವನ್ನು ನಾನು ಓದಿದಾಗ ಕೆ.ಎಸ್. ನರಸಿಂಹಸ್ವಾಮಿಯವರ ಒಂದು ಕವನ ನೆನಪಿಗೆ ಬಂತು. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂಬರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂಬರು, ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಈ ಕೊರತೆಗಳ ಸಂಭ್ರಮ ಅನ್ನುವುದು ಕೆ.ಎಸ್. ನರಸಿಂಹಸ್ವಾಮಿಯವರ ಈ ಕವನಕ್ಕೆ ಸಂವಾದಿಯಾಗಿದೆ ಅಂದರೆ ತಪ್ಪಾಗಲಾರದು. ಅಸಹನೆ ಇರೋರಿಗೆ ಪ್ರತಿನಿತ್ಯ ಕೂಡ ಬದುಕು ಅಸಹನೆಯ ಕೂಪವಾಗಿಯೇ ಬಿಡತ್ತೆ. ಯಾವುದು ಕೂಡ ಸರಿ ಇದೆ ಅನ್ಸೋದೇ ಇಲ್ಲ. ಬೆಳಿಗ್ಗೆ ಎದ್ರೆ ಅಯ್ಯಪ್ಪ ಕೆಲಸ ಮಾಡಬೇಕಲ್ಲ, ರಾತ್ರಿ ಆದರೆ ಇವತ್ತೇನೂ ಒಳ್ಳೆ ಕೆಲಸ ಸರಿಯಾಗಿ ಆಗಲೇ ಇಲ್ಲ ಅನ್ನುವಂಥದ್ದು. ಅಂದರೆ ಕೊರತೆಗಳ ನಡುವೆ ನಾವು ಬದುಕುವಾಗ ಗೊಣಗ್ತಾ ಗೊಣಗ್ತಾ ಇಡೀ ಬದುಕನ್ನ ಗೊಣಗುವಿಕೆಯೇ ಬದುಕಾಗಿ ಮಾಡಿಕೊಳ್ಳುವಂತಹ ಸ್ಥಿತಿಯಲ್ಲಿ ನಾವು ಪರಿವರ್ತನೆಯಾಗಿದ್ದೇವೆ ಅಂದರೆ ಇದಕ್ಕಿಂತ ಹೀನಾಯವಾದ ಸೋಲು ಏನಿಲ್ಲ. ನೀಗೂ ಅವರ ಕವನದಲ್ಲಿ ಕೂಡ ಹೀಗೆ ಆಗಿದೆ. ಬಸ್ ಬಂದರೆ ಸಾಕು ಅಂತ ಕನವರಿಸುವಾಗ ಬಸ್ ಬಂತಲ್ಲ, ಅದು ತುಂಬಿದೆ ಅಂತ ನಾವು ವಾಪಸ್ ಹೋಗ್ತೀವಿ. ಇದು ಪ್ರತಿನಿತ್ಯ ನಡೆಯುವಂಥದ್ದು, ಎಲ್ಲರ ಅನುಭವಕ್ಕೆ ಬಂದಂಥದ್ದು. ಆದರೆ ಆ ಅನುಭವವನ್ನು ಅಕ್ಷರ ರೂಪದಲ್ಲಿ ಕಾವ್ಯ ಶಕ್ತಿಯ ಒಳಗಡೆ ಆ ಚೌಕಟ್ಟಿನಲ್ಲಿ ಹಿಡಿದುಕೊಡುವ ರೀತಿ ಇದೆಯಲ್ಲ, ಅದು ರಮೇಶ್ ಅವರಿಗೆ ಸಿದ್ಧಿಸಿದೆ. ಕಿಟಕಿಗಾಜು ಸರಿ ಇಲ್ಲ ಅನ್ನೋದು, ಹಿಂದಿನ ಸೀಟ್ ಎತ್ತಾಕತ್ತೆ ಅನ್ನೋದು, ಮುಂದೆ ಶಬ್ದ ಹೆಚ್ಚನ್ನೋದು, ಅಂದರೆ ಕೊರತೆಗಳು ಏನಿದೆ ಇದನ್ನ ನೋಡ್ತಾ ನೋಡ್ತಾ ಇರುವಂತಹ ಸಂಭ್ರಮವನ್ನ, ಸೊಗಸನ್ನ, ಅಂದವನ್ನ ನಾವು ಕಣ್ಣು ಹಾಯಿಸೋದೇ ಇಲ್ಲ. ಅದನ್ನ ಬಿಟ್ಟು ನಾವು ಕೆಟ್ಟ ವಿಚಾರಗಳಿಗೆ, ಋಣಾತ್ಮಕ ವಿಚಾರಗಳಿಗೆ ಮನಸ್ಸನ್ನು ಕೊಟ್ಟು ಇರುವ ಎಲ್ಲ ಸುಖವನ್ನು ಕಳೆದುಕೊಳ್ತಿದ್ದೇವೆ. ಕೊನೆಯ ಸಾಲುಗಳಲ್ಲಿ ಇರುವ ಭಾಗ್ಯವನೆನೆದು ಬಾರೆನೆಂಬುದನ್ನು ಬಿಡು ಅಂತ ಹೇಳ್ತಾರಲ್ಲ, ಹೀಗೆ ಹೇಳುವಾಗ DVG ಅವರ ಮತ್ತೊಂದು 4 ಸಾಲಿನ ಕವನ ನನಗೆ ನೆನಪಿಗೆ ಬರುತ್ತೆ. ಸರಿಯಾಗಲಿಲ್ಲವದು ಸರಿ ಇಲ್ಲವೆನ್ನುತ್ತ ಹರಡಿಕೊಳ್ಳಬೇಡ ಮುಳ್ಳನ್ನು ಹಾಸಿಗೆಯಲ್ಲಿ, ಕೊರೆಯಾದೊಡೇನೆಂದು ನೆರೆದೊಡೆ ನಿನ್ನೊಂದು ಒರಟು ಕೆಲಸವೋ ಬದುಕು ಮಂಕುತಿಮ್ಮ. ಎಲ್ಲಿ ಮನುಷ್ಯನಿಗೆ ನಿರೀಕ್ಷೆ ಅಪೇಕ್ಷೆ ಜಾಸ್ತಿ ಇರುತ್ತೋ ಮತ್ತು ಆ ನಿರೀಕ್ಷೆಗೂ ಮತ್ತು ವಾಸ್ತವಕ್ಕೂ ಅಂತರ ಜಾಸ್ತಿ ಆಗುತ್ತೋ ಅಥವಾ ವಾಸ್ತವವನ್ನು ಮೀರಿದ ನಿರೀಕ್ಷೆಯನ್ನು ಇಟ್ಕೊಳ್ತೀವೋ ಆಗೆಲ್ಲ ಬದುಕು ಅಸಹನೀಯ ಆಗಿಬಿಡುತ್ತೆ. ಇದು ಮನುಷ್ಯನ ಸಹಜ ಸ್ವಭಾವ. ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ಖುಷಿ ಪಡಬೇಕು. ಯಾರದನ್ನೋ ಮತ್ಯಾವುದನ್ನೋ ನೋಡಿ ಕರ್ಬಿ ನಮ್ಮ ಬದುಕನ್ನು ಹಾಳು ಮಾಡಿಕೊಳ್ಬಾರದು ಅನ್ನುವಂಥ ಒಂದು ಭಾವ ಈ ಕವಿತೆಯಲ್ಲಿದೆ. ನೀಗೂ.ರಮೇಶ್ ರವರ ಕೊರತೆಗಳ ಸಂಭ್ರಮ ಕವನದ ಸಾಲು ಕೂಡ ಅಡಿಗರ ಸಾಲುಗಳ ಹಿನ್ನೆಲೆಯಲ್ಲಿ ಬೆಳಕನ್ನ ಕಾಣುತ್ತೆ. ಇಷ್ಟಾಗಿಯೂ ನಮ್ಮ ಬಗ್ಗೆ ನಮಗೆ ಏನೂ ಅನಿಸುವುದಿಲ್ಲ. ಕವಿತೆಯ ಕೊನೆಯ 2 ಸಾಲುಗಳು ನಿಜಕ್ಕೂ ಮನವನ್ನು ತಟ್ಟುತ್ತೆ ಅಲ್ವಾ? ಬೇರೆಯವ್ರ ತಟ್ಟೆನಲ್ಲಿ ನೊಣ ಬಿದ್ದಾಗ ನಾವು ಬಿದ್ದಿದೆ ಎತ್ಕೊಳ್ಳಿ ಅಂತ ಹೇಳ್ತೀವಿ. ನಮ್ಮ ತಟ್ಟೆನಲ್ಲಿ ಹೆಗ್ಗಣ ಸತ್ತು ಬಿದ್ದಿದ್ರು ಕೂಡ ನಮಗೆ ಕಾಣಿಸೋದಿಲ್ಲ. ಅಂದರೆ ನಮ್ಮ ಬೆನ್ನು ಯಾವಾಗ ನಮಗೆ ಕಾಣಿಸೋದಿಲ್ವೋ ಆವಾಗ ಋಣಾತ್ಮಕ ಭಾವನೆ ಹೆಚ್ಚಾಗುತ್ತೆ. ಈ ಚೋದ್ಯಕ್ಕೆ ಈ ಕವನ ತುಂಬ ಒಳ್ಳೆಯ ಉದಾಹರಣೆಯಾಗಿದೆ. ಕೊರತೆಗಳನ್ನು ಸಂಭ್ರಮಿಸ್ತಾ ಬದುಕ್ತಿದ್ದೇವೆ ಅನ್ನೋದು ಕೂಡ ಒಂದು ದೊಡ್ಡ ಚಟವಾಗಿ ಬಿಟ್ಟಿದೆ. ಇದೆಲ್ಲವನ್ನ ಬಿಟ್ಟು ಧನಾತ್ಮಕವಾಗಿ ಯೋಚನೆ ಮಾಡಿ ಬದುಕಿನ ಅತ್ಯಮೂಲ್ಯ ಕ್ಷಣಗಳನ್ನು ಆನಂದಿಸುವ ಎನ್ನುವಂಥ ಮಾತನ್ನು ಹೇಳುವ ಈ ಕವನ ನಿಜಕ್ಕೂ ಸಶಕ್ತವಾಗಿ ಮೂಡಿದೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಗಳು.
ಧನ್ಯವಾದಗಳು ಮೇಡಮ್. ಲೇಖಕಿ ಮತ್ತು SBI ಉದ್ಯೋಗಿ ಹಾಗೆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಮೇಡಮ್ರವರು. ಕವಿತೆ ವಾಚನಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.